ಆತ್ಮೀಯ ಪತ್ರಕರ್ತ ಮಿತ್ರರೇ, ಈಗಾಗಲೇ ಅಧ್ಯಕ್ಷರು ಬಹಳ ಸವಿಸ್ತರವಾಗಿ ಕೆಲವು ವಿಷಯಗಳನ್ನು ಹೇಳಿದ್ದಾರೆ. ನಾನು ಈ ಕೇಸಿನ ಬಗ್ಗೆ ಅಧಿಕಾರಿಗಳ ಜೊತೆ ನಾನು ಮಾತಾಡಿದೆ, ಯಾಕೆ ಏನಾಗಿದೆ ಅಂಥೇಳಿ. ಅಧಿಕಾರಿಗಳು ನನಗೊಂದು ಮಾಹಿತಿಯನ್ನು ಕೊಟ್ಟರು. ತಹಶೀಲ್ದಾರ್ ಅವರಿಗೆ ಸುಮಾರು ಒಂದು ವಾರಗಳಿಂದ, ಕೆಲವು ದಿವಸಗಳಿಂದ ಈ ರೀತಿಯ ಅಕ್ರಮ ಮಣಿಗಾರಿಕೆ ಆಗ್ತಾ ಇದೆ, ಅದಕ್ಕಿಂತಲೂ ಹೆಚ್ಚಾಗಿ ಡಿನೋನಿಟರೇಟರ್ ಅದನ್ನು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ದರಂತೆ. ತಹಶೀಲ್ದಾರ್ ಅವರು ಮತ್ತು ಪೊಲೀಸರವರು ಆ ಸ್ಥಳಕ್ಕೆ, ಮೆಲಂತಬೆಟ್ಟು ಅನ್ನೋ ಜಾಗಕ್ಕೆ ಅವ್ರು ಹೋದಂಥ ಸಂದರ್ಭದಲ್ಲಿ, ತಹಶೀಲ್ದಾರ್ ಅವರು ಮತ್ತು ಪೊಲೀಸರು ಹೋದಂಥ ಸಮಯದಲ್ಲಿ ಅವರಿಗೆ ಅಲ್ಲಿ ಗಣಿಗಾರಿಕೆ ಮಾಡ್ತಾ ಇರಬೇಕಾದ್ರೆ ಸುಮಾರು 8 ಡಿನೋನೋಟೇಟರ್ ಅಂತ ಹೇಳಿದ್ರೆ ಅದನ್ನು ಡಿಟೋನೇಟರ್ ಸಿಕ್ಕಿರುತ್ತೆ ಅವ್ರಿಗೆ. ಅದರಲ್ಲಿ 4 ಸ್ಫೋಟಕ ವಸ್ತುಗಳು, 4 ಯೂಸ್ ಮಾಡಿದ್ದಾರೆ, 4 ಅಜೀವ, ಇನ್ನೂ ಅದು ಸ್ಫೋಟಕ ಮಾಡಿರಲಿಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಈಗಾಗಲೇ ಶಿವಮೊಗ್ಗದಲ್ಲಿ ಇಂಥದೇ ಒಂದು ಘಟನೆ ಗಣಿಗಾರಿಕೆಯಲ್ಲಿ ನಡೆದು ಸುಮಾರು 4 ಜನ ಅದರಲ್ಲಿ ಮೃತವನ್ನು ಪಟ್ಟಿದ್ದಾರೆ. ಈ ಅಕ್ರಮ ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿಕೊಂಡು ಅವರಲ್ಲಿ ಅದನ್ನು ಸೀಸ್ ಮಾಡಿದಾಗ ಅಲ್ಲಿ ಎನ್ಕ್ವೈರಿ ಮಾಡಬೇಕಾದ್ರೆ ಅವರು 4 ಜನರು ಇರ್ತಾರಂತೆ. 4 ಜನ, ಅದರಲ್ಲಿ ಒಬ್ಬ UP ಅವನು ಮತ್ತು ಶಶಿರಾಜ್ ಮತ್ತು ಪ್ರಮೋದ್ ಉಜಿರೆ ಅವರ ಹೆಸರುಗಳನ್ನು ಹೇಳ್ತಾರೆ. ಹೇಳಿದಾಗ ಅಲ್ಲಿ ಪ್ರಮೋದ್ ಓಡಿ ಹೋಗ್ತಾನಂತೆ. ಶಶಿರಾಜನ ಇವರು ಬಂದು ಕರ್ಕೊಂಡು ಬಂದಾಗ ಶಶಿರಾಜ್ ಹೆಸರು ಬಂದು ಬರ್ತಾರೆ, ಅವರನ್ನು ಅರೆಸ್ಟ್ ಮಾಡ್ತಾರೆ. ಈ ಶಶಿರಾಜ್ ಯಾರಪ್ಪ ಅಂತ ಹೇಳಿದ್ರೆ ಈಗಾಗಲೇ ಹೇಳಿದಾಗೆ ರೌಡಿ ಶೀಟರ್, ಅವ್ರ ಮೇಲೆ ಹಲವಾರು ಕೇಸುಗಳಿದೆ ಅವ್ರ ಮೇಲೆ. ಇವರನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅಂತ ಹೇಳಿದ್ರೆ ಎಕ್ಸ್ಪ್ಲೋಸಿವ್ ಆ್ಯಕ್ಟ್ ಪ್ರಕಾರ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಒಬ್ಬ ಶಾಸಕರು, ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಕಾರ್ಯಾಂಗ, ರಾಜ್ಯಾಂಗ, ನ್ಯಾಯಾಂಗ ಬಹಳ ಸ್ಪಷ್ಟವಾಗಿ ನಮ್ಗೆ ಹೇಳಿದ್ದಾರೆ. ಈಗ ಕಾರ್ಯಾಂಗ ಪೊಲೀಸರವರು ಅವರ ಕೆಲಸವನ್ನು ಮಾಡಬೇಕಾದಂಥವ್ರು, ರಾಜ್ಯಾಂಗದಲ್ಲಿ ನಾವೆಲ್ಲರ ಇವತ್ತು ಜನರ ಪ್ರತಿನಿಧಿಗಳಾಗಿ ಬಂದಂಥವರು. ಅವ್ರನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ, ಅವರನ್ನು ಬಂಧಿಸಿದ ಸಂದರ್ಭದಲ್ಲಿ ಪೂಂಜರವರು ಸ್ಟೇಷನ್ಗೆ ಹೋಗಿದ್ದಾರೆ. ಅಲ್ಲಿನ ಶಾಸಕರು ಸ್ಟೇಷನ್ಗೆ ಹೋಗಿದ್ದಾರೆ. ಸ್ಟೇಷನ್ಗೆ ಹೋಗಿ ಯಾವ ರೀತಿ ಮಾತಾಡಿದ್ದಾರೆ ಅನ್ನೋದನ್ನು ಈಗಾಗಲೇ ಇವೆಲ್ಲ ವಿಡಿಯೋ ಕ್ಲಿಪ್ಗಳಲ್ಲೆಲ್ಲ ಬಂದಿದೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ನಾವು ಪ್ರತಿನಿಧಿಗಳು ಯಾವ ರೀತಿ ಇರಬೇಕು, ಇನ್ನು ಅತ್ಯಂತ ಸಣ್ಣ ವಯಸ್ಸಲ್ಲಿ ಅವರಿಗೊಂದು ಅಧಿಕಾರ ಸಿಕ್ಕಿದೆ. ಇನ್ನು ಸುಮಾರು ಹಲವಾರು ವರ್ಷಗಳ ಕಾಲ ಅವರು ರಾಜಕಾರಣದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಇರಬೇಕು. ಸಾರ್ವಜನಿಕದಲ್ಲಿದ್ದಂಥ ವ್ಯಕ್ತಿಗಳು, ನಾವುಗಳು ಸರ್ಕಾರವನ್ನಾಗಲಿ, ನಾವು ನಮ್ಮ ಪ್ರತಿನಿಧಿಗಳಾದಂಥವರು ನಾವು ರೋಲ್ ಮಾಡಲಾಗಬೇಕು. ಮುಂದೆ ಜನ ಈ ರಾಜಕಾರಣಕ್ಕೆ ಬರಬೇಕಪ್ಪ, ಒಬ್ಬ ಶಾಸಕನಾಗಬೇಕಪ್ಪ ಅಂತ ಅವನಿರಬೇಕು. ನಾವೆಲ್ಲ ಇವತ್ತು ರಾಜಕಾರಣಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ನಮ್ಗೆ ಯಾರು ಅದಕ್ಕೆ ಸ್ಫೂರ್ತಿ? ಆಸ್ಕರ್ ಫೆರ್ನಾಂಡಿಸ್ರವರು, ಜನಾರ್ದನ್ ಪೂಜಾರಿಯವರು, ವೀರಪ್ಪ ಮೊಯ್ಲಿಯವರು, ಇವರ ಸ್ಫೂರ್ತಿಗಳಲ್ಲಿ ನಾವು ರಾಜಕೀಯಕ್ಕೆ ಬಂದಂಥವ್ರು. ಅವ್ರು ಯಾರೂ ಈ ಸ್ಟೇಷನ್ನಲ್ಲಿ ಹೋಗಿ ಈ ಕಾನೂನನ್ನು ಕೈಗೆತ್ತಿಕೊಳ್ಳಿ ಅಂತೇಳಿ ಯಾವತ್ತೂ ಒಂದು ದಿವಸ ನಮ್ಮ ರಾಜಕಾರಣಿಗಳು ಯಾವತ್ತೂ ನಮಗೆ ಹೇಳಿರ್ಲಿಕ್ಕಿಲ್ಲ.
ನಾವು ಏನೇ ಒಂದು ತಗೊಂಡು ಹೋಗೋ ಅದ್ರ ಬಗ್ಗೆ ಸಂಪೂರ್ಣ ತೂಲನೆಯನ್ನು ಮಾಡಿ ಯಾರಿಗೆ ನಾನು ಮಾತಾಡಬೇಕು ಯಾರಿಗೆ ಮಾತಾಡಬಾರ್ದು ಅಂತ ಹೇಳುವಂಥ ರಾಜಕಾರಣಿಗಳು ನಮಗೆ ನಾವು ಕಲ್ತಂಥವ್ರು. ಆದರೆ ಈ ಕ್ಷೇತ್ರದಲ್ಲಿ ವೈಕುಂಠ ಬಾಳಿಗರ ಹೆಸರನ್ನು ಇವತ್ತು ಯಾರೇ ಎಲ್ಲಿದ್ದಾರೋ ಯಾರಿದ್ದಾರೋ ಅವರ ಹೆಸರನ್ನು ಇವತ್ತು ರಾಜಕಾರಣದಲ್ಲಿ ಎಲ್ಲರೂ ಹೇಳ್ತಾರೆ, ವೈಕುಂಠ ಬಾಳಿಗರು ಅಲ್ಲಿಂದ ಶಾಸಕರಾಗಿದ್ದರು. ಅಂಥ ಸ್ಥಾನವನ್ನು ಇವತ್ತು ನೀವು ತುಂಬ್ತಾ ಇರೋರು ಯಾವ ರೀತಿ ಒಂದು ಕಾರ್ಯಾಂಗದ ಅಧಿಕಾರಿಗಳ ಬಗ್ಗೆ ತಾವು ಮಾತಾಡ್ತಾ ಇದ್ದೀರಾ? ಆದರೆ ಯಾರ ಪರವಾಗಿ ಮಾತಾಡ್ತಾ ಇದ್ದೀರಾ ನೀವು? ಒಬ್ಬ ರೌಡಿ ಶೀಟರನ್ನ ಬಂಧಿಸನ್ನ ಮಾಡಿದ್ದಕ್ಕೋಸ್ಕರ ಈಗ ಯಾವ ರೀತಿ ಅಂತೇಳಿ ನಾವು ನಮ್ಮ ಪಕ್ಷದ ಕಾರ್ಯಕರ್ತರು ನಾವು ಏನು ಬೇಕಾದರೂ ಮಾಡ್ಬೋದು, ಮಾಡಿದ್ರೆ ಅದಕ್ಕೆ ನಾವು ಏನೇ ಮಾಡ್ಲಿಕ್ಕೆ ಸಿದ್ಧ ಅನ್ನೋದನ್ನು ನೀವು ಒಂದು ಪ್ರಚಾರವನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಇದನ್ನೆಲ್ಲ ತಾವು ಮಾಡಿದ್ರಿ. ಅವರ ಕೇಸನ್ನು ಕೊಟ್ಟ ಆದಮೇಲೆ ಅವರನ್ನು ಕೋರ್ಟ್ ಅವ್ರ ಸೆಕ್ಷನ್ ಪ್ರಕಾರ ಆಮೇಲೆ ಒಂದು ಅವರು ಭಾಷಣ ಮಾಡ್ತಾರೆ. ಅವತ್ತು ಎಲ್ಲಿ ಅಂತ ಹೇಳಿದ್ರೆ ಅವರ ಆಡಳಿತ ಸೌಧ, ಅವರ ತಹಶೀಲ್ದಾರ್ ಆಫೀಸ್ ಮುಂದ್ಗಡೆ ಒಂದು ಸ್ಟಿಕ್ಕರ್ ಅಂಟಿಸ್ಲಿಕ್ಕೆ ಹೋಗ್ತಾ ಇದ್ದು, ಕಾಂಗ್ರೆಸ್ಸಿನ ಕಚೇರಿ ಥರ ಅವರು ಅದನ್ನ ಸ್ಟಿಕ್ಕರ್ ಇರಲಿ, ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅವರು ಅಧಿಕಾರಿಗಳ ಬಗ್ಗೆ ಮಾತಾಡಿದ್ದಾರೆ. ಅಲ್ಲಿ ಶಾಸಕನ ಬಗ್ಗೆ ಅಲ್ಲ, ನಮ್ಮೊಬ್ಬ ಕಾಂಗ್ರೆಸ್ ಪಕ್ಷದ ಕಳೆದ ಸಲ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ರಕ್ಷಿತ್ ಶಿವರಾಮ್ ಅವರ ಬಗ್ಗೆ ಮಾತಾಡಿ ಅವರನ್ನು ಅವರು ಕಾಗೆಗೆ ಹೋಲಿಸ್ತಾರೆ. ಹಿಂದೂ ಧರ್ಮವನ್ನು ದತ್ತಕ್ಕೆ ತಗೊಂಡಂಥವ್ರು, ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇರುವಂಥವ್ರು, ಹಿಂದೂ ಧರ್ಮದಲ್ಲಿ ಕಾಗೆಗೆ ಎಷ್ಟು ಬೆಲೆ ಇದೆ ಅಂತ ಇನ್ನೂ ಗೊತ್ತಿಲ್ವ ಅವರಿಗೆ? ಕಾಗೆಗೆ ನಾವು ಎಷ್ಟು ಇವತ್ತು ಹಿಂದೂಗಳು, ಹಿಂದೂ ಧರ್ಮದವರು, ನಾವು ನಮ್ಮ ಯಾರಾದರೂ ನಮ್ಮ ಪೂರ್ವಜಿಕರು ಸತ್ತವರಿಗೆ ಸದ್ಗತಿ ಸಿಗಬೇಕು ಅಂತ ಹೇಳಿದ್ರೆ ಕಾಗೆಗೆ ಇಟ್ಟು ನಾವು ಕರೆದು ಆ ಸದ್ಗತಿ ಸಿಕ್ಕಿದೆಯೋ ಇಲ್ಲೋ ಅನ್ನೋದನ್ನ ಇವತ್ತೇನಾದರೂ ಪರೀಕ್ಷೆ ಮಾಡೋದಾಗಿದ್ರೆ ಆ ಕಾಗೆ ಮೂಲಕ ಮಾಡ್ಕೊಂಡು ಬಂದಂಥ ಒಂದು ಧರ್ಮದಲ್ಲಿ ಇರುವಂಥವ್ರು ಇವರು ಇವತ್ತು ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದು ಕಾಗೆಗೆ ಹೋಲಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ರಕ್ಷಿತ್ ಶಿವರಾಮನ್ನ ಎಲ್ಲಿಂದ, ಮಲ್ಲೇಶ್ವರಮ್ಮನಿಂದ ಬಂದಿದ್ದವರು. ನಾನು ರಕ್ಷಿತ್ ಶಿವರಾಮ್ ಅವರ ಒಂದು ಹಿಂದೂ ಅವರ ಎಲ್ಲಿಂದಪ್ಪ ನೋಡೋಣ ಅಂತ ಹೇಳಿದ್ರೆ ರಕ್ಷಿತ್ ಶಿವರಾಮ್ ಅವರು ಹುಟ್ಟಿದ್ದೇ ಬೆಳ್ತಂಗಡಿಯಲ್ಲಿ. ಅವರ ಮಾವ ಮಿತ್ರ ಹೇರಾಜೆ ಅಲ್ಲೇ ಪೊಲೀಸ್ ಆಫೀಸರ್ ಆದಂಥವರು, ಅವರ ತಾಯಿ ಮನೆ. ಅದೇ ಅವ್ರ ತಂದೆ ಬೆಂಗಳೂರಿನಲ್ಲಿ ಮಲ್ಲೇಶ್ವರಮಲ್ಲಿ ಹುಟ್ಟಿದ್ದಾರೆ, ಅಲ್ಲಿ ಅವ್ರು ಹುಟ್ಟಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾಯಿದ್ರು, ಓದಿದ್ದಾರೆ ಅಂತ ಹೇಳಿದ ಕೂಡಲೇ ಇವರು ಮಲ್ಲೇಶ್ವರಮಿಂದ ಹಾರಿದ ಕಾಗೆ ಅಂತ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಇವರು ಹಿಂದೂ ಧರ್ಮಕ್ಕೆ ಕೊಡುವಂಥ ಒಂದು ಅಂತ ಹೇಳಿದ್ರೆ ಇವರೇನು BJP ಭಾರತೀಯ ಜನತಾ ಪಕ್ಷದವರು ಹಿಂದೂ ಧರ್ಮವನ್ನು ಇವತ್ತೇನು ಗುತ್ತಿಗೆ ತಗೊಂಡಿದ್ದಾರಲ್ಲ, ಇವರು ಯಾವ ರೀತಿ ಮಾಡ್ತಾ ಇದ್ದಾರೆ? ಇದು ಹಿಂದೂ ಧರ್ಮಕ್ಕೆ ನೇರವಾದಂಥ ಒಂದು ಅಪವಾದವಲ್ವಾ? ಹಿಂದೂ ಧರ್ಮವನ್ನು ಇವರು ನಿಂದನೆ ಮಾಡಿದ್ದಲ್ವಾ? ಹಾಗಾದ್ರೆ ಇದು ಕಾಗೆಗೆ ಹೋಲಿಸಿದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲ ಹಿಂದೂಗಳಲ್ಲಲ್ವಾ? ನಾವೇನು ಕಾಗೆಯನ್ನು ಪೂಜೆ ಮಾಡೋದಿಲ್ವಾ? ಇವತ್ತು ಶನಿದೇವರಂತ ಕಾಗೆಯನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ. ಇವರು ನೇರವಾಗಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ್ದಾರೆ ಇವರು ಇವತ್ತು.
ಇವತ್ತು BJPಯ ಈ ಶಾಸಕರು ಏನಿದ್ದಾರೆ, ಏನು ಹಿಂದೂ ಧರ್ಮವನ್ನು ಗುತ್ತಿಗೆ ತಗೊಂಡಿದ್ದಾರಲ್ಲ, ಇವರು ಮಾತಾಡ್ತಾರಲ್ಲ, ಹಿಂದೂ ಧರ್ಮವನ್ನು ನೇರವಾಗಿ ಇವತ್ತು ಇನ್ನು ನಿಂದನೆ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಧಿಕಾರಿಗಳ ಬಗ್ಗೆ ಮಾತಾಡುವಂಥದ್ದು, ಸರ್ ನಾವೆಲ್ಲ ಅಧಿಕಾರದಲ್ಲಿ ಇದ್ದೀವಿ ಸರ್. ನಾವುಗಳು ಒಬ್ಬ ಅಧಿಕಾರದಲ್ಲಿ ಅವರು ಒಬ್ಬ ಯಾರೇ ಒಬ್ಬ ಅಧಿಕಾರಿ, ಅಧಿಕಾರ ಒಬ್ಬ ಸಾರ್ವಜನಿಕರ ಕೆಲಸವನ್ನು ಮಾಡುವಂಥ ಕಾರ್ಯಾಂಗದಲ್ಲಿ ಮಾಡುವಂಥ ಯಾರೇ ಒಬ್ಬ ಅಧಿಕಾರಿಗೆ ನಾವುಗಳು ಅದಕ್ಕೆ ಒಂದು ಮರ್ಯಾದೆಯನ್ನು ಕೊಡುವಂಥದ್ದು ನಮ್ಮ ಕರ್ತವ್ಯ. ಒಂದು ವೇಳೆ ನಿಮಗೆ ನ್ಯಾಯ ಸಿಕ್ಕಿಲ್ವಾ ಆ ಪೊಲೀಸ್ ಸ್ಟೇಷನಲ್ಲಿ, SP ಹತ್ರ ಬನ್ನಿ, SP ಹತ್ರ ಬಂದಿಲ್ವ IG ಹತ್ರ ಬನ್ನಿ, IG ಹತ್ರ ಬಂದಿಲ್ವ DG ಹತ್ರ ಬನ್ನಿ, ನಿಮಗೆ ನ್ಯಾಯ ಅಲ್ಲಿ ಕೊಡಿಸ್ಬೋದಲ್ಲ. 4 ಜನನ ಕರ್ಕೊಂಡೋಗಿ ನೀವು ಗಲಾಟೆ ಮಾಡಿಸುವಂಥದ್ದು, ನಿಮಗೆ ನೋಟಿಸ್ ಕೊಡ್ಲಿಕ್ಕೆ ಹೋಗಿದ್ದಾರೆ 3 ಜನ ಪೊಲೀಸವರು, ನೀವು ನೋಟಿಸನ್ನು ತಗೊಂಡಿಲ್ಲ ನಿಮ್ಮ ಮನೆಯಲ್ಲಿ. ನೀವೇನು ಮಾಡಿದ್ದೀರಾ? ನೂರಾರು ಜನ ನಿಮ್ಮ ಕಾರ್ಯಕರ್ತರಲ್ಲಿ ಕರೆಸಿದ್ದೀರಾ. ಅಲ್ಲಿ ಎಲ್ಲ ನಾಯಕರುಗಳು, ಈ ದಕ್ಷಿಣ ಕನ್ನಡ ಅವಿಭಾಜಿತ ದಕ್ಷಿಣ ಕನ್ನಡದ ಎಲ್ಲ ಶಾಸಕರುಗಳನ್ನು ನೀವು ಕರೆಸಿದ್ದೀರಾ. ಅಲ್ಲಿ ಸಂಸತ್ ಸದಸ್ಯರು ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿಗೆ ಅವ್ರು ಬಂದ ಮೇಲೆ ಜನ ಜಾಸ್ತಿ ಆಗ್ತಾ ಇದ್ದಾರೆ ಅನ್ಬೇಕಾದ್ರೆ ಮತ್ತೆ ಪೊಲೀಸ್ನವರು ಕೈಕಟ್ಟಿ ಕುಟ್ಕೊಳ್ಳಿಕ್ಕಾಗುತ್ತಾ? ಪೊಲೀಸವರು ಅವರೇ ಎಕ್ಸ್ಟ್ರಾ ಪರ್ಸನ್ ಕರೆಸಿದ್ದಾರೆ ಅವರು. ಆಮೇಲೆ ಅಲ್ಲಿ ಏನು ಹೇಳಿದ್ದಾರೆ MP ಅವರು, ಸಂಸತ್ ಸದಸ್ಯರು, ಸರ್ ಇಲ್ಲಿ ಬೇಡ, ನಾನು ಕೇಳಿದೆ ನಾನು ಪೊಲೀಸ್ ಅಧಿಕಾರಿಗಳಿಗೆ, ಏನಪ್ಪ ಇದ್ರ ಬಗ್ಗೆ ವಿಚಾರ ಹೇಳ್ಬೇಕಾದ್ರೆ ಅವ್ರು ಹೇಳಿದ್ರು, ಇಲ್ಲ ಸರ್ ಸಂಸತ್ ಸದಸ್ಯರು ಹೇಳಿದ್ರು ನಾವು ಅವ್ರನ್ನ ಠಾಣೆ ಕರ್ಕೊಂಡು ಬರ್ತಾ ಇದ್ದೀವಿ, ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡ್ರು, ಇವ್ರನ್ನ ಬಂಧಿಸ್ಲಿಕ್ಕೆ ಹೋಗಿಲ್ಲ, ಇವರು ಬಂಧನ ಅಂತೇಳಿ ಪ್ರಚಾರವನ್ನ ತಗೊಳ್ಳಿಕ್ಕೆ ಇವ್ರು ನಾಟಕ ಮಾಡಿದ್ದಾರೆ ಹೊರತು ಇವ್ರಿಗೆ ನೋಟಿಸ್ ಕೊಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಇವ್ರೇನ್ ಮಾಡಿದ್ದಾರೆ, ಬಂಧಿಸ್ತಾರೆ ಅನ್ನೋದನ್ನ ಗಾಳಿ ನ್ಯೂಸನ್ನ ಇವರು ಪ್ರಚಾರಕ್ಕೋಸ್ಕರ ಇವರು ಬಳಸ್ಕೊಂಡಿದ್ದಾರೆ. ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ, ನೀವು ಬನ್ನಿ, ನೋಟಿಸ್ ಕೊಟ್ಟಿದ್ದಕ್ಕೆ ಅವ್ರು ನಾನು ಅಧಿಕಾರಿಗಳ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ನೋಟಿಸ್ ತಗೊಂಡಿದ್ದಾರೆ ಅವರು, ಆದರೆ ಇವರು ಬಂದಿರಲಿಲ್ಲ. ಸಂಸತ್ ಸದಸ್ಯರು ಆಮೇಲೆ ಬಂದು ಅಧಿಕಾರಿಗಳ ಹತ್ರ ಮಾತಾಡಿ ನಾವು ಕರ್ಕೊಂಡು ಬರ್ತೀವಿ ಅಂತ ಹೇಳಿದಾಗ ಪೊಲೀಸ್ ಫೋರ್ಸನ್ನ ಹೊರಗಡೆ ತೆಗೆದಿದ್ದಾರೆ. ಇವ್ರಿಗೆ ಹೆದ್ರಿ ತೆಗೆದಿದ್ದಲ್ಲ, ಇವರ ಕಾರ್ಯಕರ್ತರಿಗೋಸ್ಕರ ತೆಗೆದಿದ್ದಲ್ಲ, ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೇನೆ. ಅಂತ ಹೇಳಿದ್ರೆ ಯಾವುದೇ ರೀತಿಯ ಅಹಿತರ ಘಟನೆಗಳು ನಡಿಬಾರ್ದು ಅಂತ ಮುನ್ಸೂಚನೆಯವರೆಗೆ ಅಲ್ಲಿನ ಸಂಸತ್ ಸದಸ್ಯರ ಮನವಿ ಮೇರೆಗೆ ಅಲ್ಲಿಂದ ಅವರು ವಾಪಸ್ ಹೋಗಿದ್ದಾರೆ. ಆದರೆ ಅದರಲ್ಲೂ ಇವರು ಪ್ರಚಾರ ತಗೊಳ್ಳೋದು, ನಾವು ಬಂದಿದ್ದಕ್ಕೆ ನಮ್ಮಿಂದ ಅವರು ವಾಪಸ್ ಹೋದರು, ಇವ್ರನ್ನ ಬಂಧನ ಮಾಡಬೇಕಾಗಿತ್ತು, ಇವ್ರು ಯಾರು CM ಅವರು ಬಂದು ಹೋದ ಮೇಲೆ ನನ್ನ ಮಾಡಿದ್ರು, ಜನರಿಗೆ ಹೆದರಿದ್ದಾರೆ ಅಂತೇಳಿ. ಅಲ್ಲ ರೀ, ಈ ನೀವು ಅಷ್ಟೂ ಒಂದು ನಿಮಗೆ ಬುದ್ಧಿ ಇರೋದಿಲ್ವಾ? ಇವತ್ತು ಚೀಫ್ ಮಿನಿಸ್ಟರ್ಗಳನ್ನೇ ಬಂಧನದಲ್ಲಿ ಇಟ್ಟಿದ್ದಾರಪ್ಪ, ಮಂತ್ರಿಗಳನ್ನ ಬಂಧನ ಮಾಡ್ತಾ ಇದ್ದಾರಪ್ಪ, ಅವ್ರು ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಶಾಸಕರನ್ನ ಮಾಡ್ಲಿಕ್ಕೆ ಒಂದು ಸರ್ಕಾರ ದೊಡ್ಡ ವಿಷಯ ಅಂತ ಹೇಳಿದ್ರೆ ಯಾವುದೇ ರೀತಿಯಾಗಲಿ ನಾನೊಂದು ಪ್ರಚಾರವನ್ನು ತೆಗೆದುಕೊಳ್ಬೇಕು ಅಂತ ಮನೋಭಾವವನ್ನು ಅವ್ರು ಇಟ್ಕೊಂಡಿದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.